ಹಾ, ಬಾ ದೋಸ್ತ್, ಬಾ ಹರ್ಷ, ಬಾರೋ ಬಾರೋ, ಆರಾಮಿದ್ದ?
ಹಾ ದೋಸ್ತ, ಆರಾಮಿದ್ದೆ. ನೀ ಆರಾಮಿದ್ದೆ?
ಆರಾಮ್ ಆರಾಮಣ್ಣ, ಬಾ.
ಲಾಪತನ ಇದ್ದಿ, ಎಲ್ಲಿದ್ದಿ?
ಏ ಇಲ್ಲ ದೋಸ್ತ್, ಇವತ್ತ ಮನಿ ದೊಡ್ಡದಾಗ ಸುಮ್ನೆ ಕ್ಯಾಮ್ರಾಗಳು ಕೂಡ್ಸ್ಕೊಂಡಿದೆ ಮನಿಗೆಲ್ಲ.
ಯೇಸು?
ಒಂದ್ ಮೂರ್ ಕ್ಯಾಮ್ರಾ ಕೂಡ್ಸಿದೆ ನೋಡಿ, ಮೇನ್ ಗೇಟಿಗೆ ಒಂದದ, ಚಿಡಿ ಮೇಲೆ ಒಂದು, ಈ ಕಡೆ ಸೈಡಿಗೆ ಒಂದ್ ಕೂಡ್ಸ್ಕೊಂಡಿದೆಪ್ಪ.
ಅರೆ, ಚಂದ ಐತಲ್ಲ, ಆಜು ಬಾಜುದವರಿಗೆಲ್ಲ ಹೆಲ್ಪ್ ಆಯ್ತು ಇದ್ರಲ್ಲಿ ನಿಂದು ಕ್ಯಾಮ್ರಾಲಿಂದ.
ಹೇ, ಆಜು ಬಾಜುದವ್ರ ಉಸ್ತುವಾರಿ ತಕೊಂಡ್ ನಾ ಏನ್ ಮಾಡುವ ದೋಸ್ತ್? ನನ್ ಮನಿ ಒಂದ್ ಸೇಫ್ಟಿ ಇದ್ರ ಸಾಕ್, ನಮ್ ಮನ್ಯಾಗ ಕಳ್ಳರದು ಬಂದ್ರ ಗೊತ್ತಾದ್ರ ಸಾಕ್ ಹೋಪ್ಪ. ನೀ ಮತ್ತ ಆಜು ಬಾಜು ಉಸ್ತುವಾರಿ ಅಂತಿ. ಆ ರೋಡಿನ ಆಚೆಕಿನ ಒಂದ್ ಹಳ್ಳ ಕಾಣಲ್ಲ, ಆ ಟೈಪ್ ಸೆಟ್ ಮಾಡಕ್ ಹಚ್ಚಿದಿನ ಕ್ಯಾಮ್ರಾ.
ನೀವು ಓಸ್ ಕ್ಯಾಮ್ರಾ ಕೊಡ್ಸಿ ದಂಡ ಅದ ಅದು.
ಯಾಕ ದಂಡ ಆಯ್ತದ?
ನಿನ್ ಕ್ಯಾಮ್ರಾ ಇಲ್ಲಿ ನಿನ್ ಮನೆಗೆ ಮತ್ತೆ ಇಲ್ಲಿ ನಿನ್ ಗೇಟಿಗೆ ಹಾಕೊಂಡ್ರೆ ಏನ್ ಬಂತು ಫಾಯ್ದಾ? ಹೊರಗೆ ಆಜು ಬಾಜು ಎಲ್ಲರ ಆಕ್ಸಿಡೆಂಟ್ ಆಯ್ತು, ಇಲ್ಲ ಯಾರ ಮನೆ ಕರೆಂಟ್ಗೆ ಆಯ್ತು ಅಂದ್ರೆ ಹೊರಗಿನ ಕ್ಯಾಮ್ರಾ ಕ್ಯಾಚ್ ಆಗ್ಬೇಕು. ನೀ ನಿನ್ ಮನೆ ಹಾಕೊಂಡ್ರೆ ಹೆಂಗ್ ಫಾಯ್ದಾ ಆಯ್ತದ ಅದು?
ಅರೆ, ಅದ್ ನಿನ್ ಪೇಪರ್ದಾಗ ಬಂದಿತ್ತು ನೋಡ್ ದೋಸ್ತ್, SP ಸಾಬ್ರು ಏನೋ ಹೊಸದು ಅದು ಅದೇ ಇತ್ತು.
ಹಾ, ಅದೇ ಕರೆಕ್ಟ್ ಅದ ನೋಡು. ಆ ರೀತಿ ಮಾಡ್ದಂದ್ರ ನೀ ಏನ್ ಮಾಡು, ನಿನ್ ಬಲ್ಲಿ ದಿಕ್ಕಿ ಒಂದು ನೀ ಎದ್ರಿ ಮನೆಗೆ ಒಂದ್ ಹಚ್ಚು.
ಹಾ ಸರ್.
ನಿಮ್ ಮನಿ ಸುತ್ತಮುತ್ತ ಏನೇನ್ ಆಗ್ಲತ್ತದ, ಏನೇನಿಲ್ಲ, ಯಾರ ಕಳ್ಳೂರ್ ಬಂದ್ರ ಏನ್ರ ಆಯ್ತಂದ್ರ ಆ ಕ್ಯಾಮ್ರಾದಾಗ ಕ್ಯಾಚ್ ಮಾಡಿ ಪೊಲೀಸರು ಹಿಡ್ಲಕ್ ಈಸಿ ಆಯ್ತದ ಅದು.
ಹ್ಞೂ ದೋಸ್ತ್, ಖರೆ ಅದ ನೋಡಿದು ಮಾತು, ನಂಗೆ ಗೊತ್ತೇ ಆಗಿಲ್ಲ. ಹೀಗೆ ಕ್ಯಾಮ್ರಾದವನಿಗೆ ಕರ್ಸ್ ನಾ ಎಲ್ಲ ಸೆಟ್ ಮಾಡಿಸ್ತೆ.
ಇದು QR code ಅದ ಇದು.
ಹಾ.
ಇದು ನೀವು ಕ್ಲಿಕ್ ಮಾಡ್ದಿಲ್ಲ, CONNECT BIDAR POLICE ಅಂತ.
ಹಾ. ಹಾ.
ಅದು ಓಪನ್ ಆದ್ಮ್ಯಾಗ ಏನ್ ಮಾಡ್ಬೇಕು ಅಂದ್ರೆ 5 ಪಾಯಿಂಟ್ ಅವ.
ಹಾ.
ನಿಮ್ ಹೆಸರು, ಮೊಬೈಲ್ ನಂಬರು, ನಿಮ್ ತಂದೆ ಹೆಸರು, ಎಷ್ಟ್ ಕ್ಯಾಮ್ರಾ ಕೂಡ್ಸಿರಿ ಮತ್ ಏರಿಯಾ, ಮತ್ ಬ್ಯಾಕಪ್ ಎಷ್ಟ್ ದಿನ ಬ್ಯಾಕಪ್, ಅದಿಷ್ಟು ತುಂಬ್ರಿ.
ಹಾ. ಏರಿಯಾ, ಹಾ. ಹಾ.
ಈಗ ರಘು,
ಹಾ.
ಈ ರೀತಿ ಗೂಗಲ್ ಫಾರ್ಮ್ ಓಪನ್ ಆಗುತ್ತೆ.
ಅಣ್ಣ.
ಈಗ ಈ ರೀತಿ ಬಂದ್ಬಿಡ್ತದೆ, CONNECT BIDAR DIST POLICE ಅಂತ.
ಹಾ.
ಇಲ್ಲಿ ಏನ್ ಮಾಡ್ಬೇಕಂದ್ರ ನಿಮ್ ಹೆಸರು, ತಂದೆ ಹೆಸರು, ಮೊಬೈಲ್ ನಂಬರು, ಮತ್ ನಿಮ್ಮ ಅಡ್ರೆಸ್ಸು, ಊರು, ಊರಿದ್ರೆ ಊರು, ಸಿಟಿ ಇದ್ರೆ ಸಿಟಿ ಹಾಕ್ರಿ.
ಹ್ಮ್. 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 ಹಾ. ಹ್ಮ್.
ಆಮ್ಯಾಗ ಜೂರಿಸ್ಡಿಕ್ಷನ್ ಯಾವ ಲಿಮಿಟ್ಸ್ ಬರ್ತದೆ, ಯಾವ ಪೊಲೀಸ್ ಸ್ಟೇಷನ್ ಬರ್ತದೆ, ಇಲ್ಲವ ಇಲ್ಲಿ ಎಷ್ಟಂದ್ರೆ ಅಷ್ಟು ಪೊಲೀಸ್ ಸ್ಟೇಷನ್. ನಿಮ್ದು ಯಾವುದು? ಗಾಂಧಿಗಂಜ್.
ಹಾ.
ಗಾಂಧಿಗಂಜ್ ಕ್ಲಿಕ್ ಮಾಡ್ರಿ.
ಹಾ.
ನಿಮ್ಮ ಮನಿನ ಅಥವಾ ಬಿಸಿನೆಸ್ ಏನಾರ ದುಕಾನು ಏನಾರ ಇದ್ರೆ ಅದು ಆ್ಯಪ್ ಮಾಡ್ಬೇಕು.
ಹಾ.
ಇಲ್ಲಿ ಪೊಲೀಸ್ ಸ್ಟೇಷನ್, ಇದು ನಂಬರ್ ಆಫ್ ಕ್ಯಾಮ್ರಾ, ಎಷ್ಟು ಕ್ಯಾಮ್ರಾ ಕೊಡ್ಸಿರಿ ಅದು, ಎಷ್ಟು ದಿನ ಬ್ಯಾಕಪ್ಪು, 30 ದಿವಸ ಬ್ಯಾಕ್.
ಹ್ಮ್. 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 ಹ್ಮ್.
ಇದಾದ್ಮೇಲೆ ಇದಿಷ್ಟೆಲ್ಲ ಫಿಲಪ್ ಮಾಡಿ ಲಾಸ್ಟಿಗೆ ಅಕ್ಸೆಪ್ಟ್ ಅಂತ ಕೊಡಬೇಕು.
ಹ್ಮ್.
ಆಮೇಲೆ ಸಬ್ಮಿಟ್ ಅಂತ ಕೊಡಬೇಕು.
ಹಾಂ ಸರ್.
ಆಯ್ತು, ಸಬ್ಮಿಟ್ ಆದ್ಮೇಲೆ thank you ಅಂತ ರೆಸ್ಪಾನ್ಸ್ ಅಂತ ಬಂದ್ಬಿಡ್ತು. ಮತ್ತೊಂದು ರಘು, ಇದು QR code ಆಗಲ್ದೆ ಇನ್ನೊಂದು ನಂಬರ್ ಕೊಟ್ಟಾರ,
ಹಾಂ ಅಣ್ಣ. ಹ್ಞೂ. ಹಾಂ.
8277975068.
ಹಾಂ.
ಈ ನಂಬರಿಗೆ ನೀ ವಾಟ್ಸಪ್ಲಿಂದ ಹಾಯ್ ಅಂತ ಮೆಸೇಜ್ ಕಳಿಸಿಲ್ಲ, ಅದೇನಾಯ್ತ ಪೊಲೀಸ್ ಕಂಟ್ರೋಲ್ ರೂಮಿಗೆ ಹೋಯ್ತದ.
ಹಾಂ ಅಣ್ಣ. ಹ್ಞೂ.
ಅವ್ರು ಏನ್ ಮಾಡ್ತಾರೆ, ನಿನ್ನ ನಂಬರಿಗೆ ಒಂದು QR code ಕಳಿಸ್ತಾರ, ಇಲ್ಲಾಂದ್ರೆ ಒಂದು ಲಿಂಕ್ ಕಳಿಸ್ತಾರ.
ಹಾಂ.
ಅದಕ್ಕೆ ನೀವು ಕ್ಲಿಕ್ ಮಾಡಿದೆ ಅಂದ್ರೆ ಈ ಮ್ಯಾಗ್ಲಿಂದ ಏನ್ ಅಪ್ಲಿಕೇಶನ್ ಫಾರ್ಮ್ ಅದಲ್ಲ, ಗೂಗಲ್ ಫಾರ್ಮ್ ಅದಲ್ಲ, ಓಪನ್ ಆಯ್ತದ.
ಅದು ನಾವು ಫಿಲಪ್ ಮಾಡಿ ಸಬ್ಮಿಟ್ ಮಾಡ್ಬೋದು.
ಹಾ,
ಆಯ್ತು ಅಣ್ಣ, thank you ಅಣ್ಣ, thank you.
ಈ ಗೂಗಲ್ ಫಾರ್ಮ್ ಫಿಲಪ್ ಮಾಡಿದೆವು ಅಂತೇಳಿ ಅದೇನಾಯ್ತಾ ಸಬ್ಮಿಟ್ ಆಗಿದ ಮೇಲೆ ಸೀದಾ SP ಆಫೀಸ್ಗೆ ಹೋಯ್ತದ.
ಹಾಂ. ಹ್ಞೂ. ಹಾಂ ಅಣ್ಣ.
SP ಆಫೀಸಲ್ಲಿ ಏನ್ ಮಾಡ್ತಾರ ಅಂದ್ರೆ, ನಮ್ದು ಯಾವ ಸ್ಟೇಷನ್ ಅದ, ಗಾಂಧಿಗಂಜ್ ಸ್ಟೇಷನ್ ಅದ.
ಹ್ಞೂ.
ಗಾಂಧಿಗಂಜ್ ಸ್ಟೇಷನ್ ಇಲ್ಲಿ ನಮ್ಮಲ್ಲಿ ಬಂದು ಮುಂದಿನದು ಏನದ ಅದು ಎಲ್ಲ ಇದ್ರ ಬಗ್ಗೆ ತಿಳುವಳಿಕೆ ಹೇಳ್ತಾರೆ.
ಹಾಂ.
ಹಾ ಸರ್, ಹೇಳ್ರಿ.
ಸರ್, ನಾ ಶಂಕರ್ ಜಾಧವ್ ಅಂತೇಳಿ ಗಾಂಧಿಗಂಜ್ ಪೊಲೀಸ್ ಸ್ಟೇಷನ್ ಬಂದಿದ್ದೆ.
ಬರ್ರಿ ಸರ್, ಪ್ಲೀಸ್ ಒಳಗೆ ಬರ್ರಿ.
ಸರ್.
ಹಾ ಸರ್, ಹೇಳಿ ಸರ್, ಏನು ವಿಶೇಷ ಇತ್ತು, ಯಾಕೆ ಬಂದಿರಿ?
ಸರ್, ಇವತ್ತು ಮುಂಜಾನೆ ಬೆಳಗ್ಗೆ ನೀವು ಗೂಗಲ್ ಫಾರ್ಮಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿರಲ್ಲ, ಅದಕ್ಕೆ ನಾವು MCCTS TNSನಲ್ಲಿ ಜಿಯೋ ಮ್ಯಾಪಿಂಗ್ ಮಾಡೋಕೆ ಬಂದಿದ್ದೀವಿ ಸರ್.
ಹಾ ಸರ್. ಹಾಂ. ಹಾಂ ಸರ್ ಸರ್.
ಅದೇ ಸರ್, ಎಲ್ಲೆಲ್ಲಿ ಕೊಡಿ ಸರ್?
ಇಲ್ಲಿ ಹೊರಗೆ ಎರಡು ಅವ ಸರ್, ಅಲ್ಲಿ ಎದುರುಗಡೆ ಒಂದದ ಸರ್.
ಆಯ್ತು ಸರ್, ಹಾಗೆ ಇರಲಿ ಅದ್ರಿ. ಮತ್ತು ನಿಮ್ಮ ಕ್ಯಾಮ್ರಾಗಳನ್ನು 24 ತಾಸು ಚಾಲೂ ಇರಲಿ, ಹಾಗೆ ಅವಾಗವಾಗ ಚೆಕ್ ಮಾಡಿರಿ.
ಹಾಂ ಸರ್.
ಮತ್ತು ಕ್ಲೀನಾಗಿ ಇಟ್ಕೊಳ್ರಿ.
ಹಾಂ ಸರ್, ಹಾಂ ಸರ್.
ಮತ್ತು ನಿಮ್ಮ ಏರಿಯಾದಲ್ಲಿ ಏನಾದರೂ ಕಳ್ಳತನ ಅಥವಾ ಅನಾಹುತ ಆದಾಗ ನಮ್ಮ ಪೊಲೀಸರು ಬಂದು ಚೆಕ್ ಮಾಡ್ತಾರೆ.
ಹಾಂ ಸರ್. ಹಾಂ ಸರ್.
ಮತ್ತು ನಿಮ್ಮ ಸಹಕಾರ ಹೆಂಗೆ ಇರಲಿ.
ಇಲ್ಲಿ ಒಂದು ಕೂಡ್ಸಿದೇವ್ರಿ ಸರ್. ಮೊದಲು ಮೂರೆಲ್ಲ ನಮ್ಮ ಮನೆಗೆ ಕೂಡ್ಸಿದ, ಈಗೆಲ್ಲ ಹಿಂಗೆ ನಮ್ಮ ಪೊಲೀಸ್ ಇಲಾಖೆದವರಿಗೆಲ್ಲ ಹೆಲ್ಪ್ ಆಗಲಿ ಅಂತ ಹೇಳಿ ಅಲ್ಲಿ ಎದುರು ಒಂದು ಕೂಡ್ಸಿದೆ ಸರ್. ಮೊದಲು ನಮ್ಮ ಮನೆಗೆ ತಿರುಗಿ ಕ್ಯಾಮ್ರಾ, ಯಾಕಂದ್ರ ಇಲ್ಲಿ ನಮ್ಮ ಏರಿಯಾದಾಗ ಯಾವುದೇ ಒಂದು ಅಹಿತಕರ ಘಟನೆಗಳು ಯಾವ್ದಾದ್ರು ಒಂದು ಕಾರಣಕ್ಕೆ ಅದು ಆದಾಗ ನಮ್ಗೆಲ್ಲ ಹೆಲ್ಪ್ ಆಗಲಿ ನಮ್ಮ ಏರಿಯಾದ.
ಸರ್, ನೀವು ಇದೇ ಥರ ನಮ್ಮ ಪೊಲೀಸ್ ಇಲಾಖೆಗೆ ಸಹಕಾರ ಮಾಡೋದ್ರಿಂದ ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ SP ಸಾಹೇಬ್ರ ಕಡೆಯಿಂದ ಈ ಥರ ಸರ್ಟಿಫಿಕೇಟ್ ಅನ್ನು ಕೊಡ್ತಾ ಇದ್ದಾರೆ.
ಹಾಂ ಸರ್. ಹ್ಞೂ. ಹಾಂ ಸರ್, ಓಕೆ ಸರ್, ನಾನು ಮಾಡ್ತಾ ಇದ್ದೀನಿ ಮತ್ತು ಇನ್ನೂ ಬೇರೆಯವ್ರಿಗೂ ಮಾಡೋಕೆ ಹೇಳ್ತೀನಿ sir.
Okay, thank you.
Okay sir, thank you sir, ತುಂಬ ಧನ್ಯವಾದಗಳು ಸರ್.